Hello friends, D Boss ಅವರಿಗೆ ಜಾಮೀನು ಸಿಕ್ಕಾಗಿಂದ ಅವರ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಹೌದು, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಅವರಿಗೆ 2.1 ಮಿಲಿಯನ್ ಫಾಲೋವರ್ಸ್ ಆಗಿದ್ದಾರೆ. ಇವರ ಡೆವಿಲ್ ಸಿನಿಮಾದ ಅಪ್ಡೇಟ್ಸ್ಗಾಗಿ ಎಲ್ಲ ಅಭಿಮಾನಿಗಳು ಕಾದು ಕೂತಿದ್ದಾರೆ. ಹಾಗೂ ಯಾವುದಾದ್ರೂ ಸಿನಿಮಾ ರೀ ರಿಲೀಸ್ ಮಾಡಬಹುದಾ ಅಂತ ಕೂಡ ತೂಗುದೀಪ ಸಂಸ್ಥೆ ವಿಚಾರ ಮಾಡ್ತಾ ಇದೆ. ನೀವು ಯಾವುದೇ ಒಂದು ಊರಿಗೆ ಹೋದರೂ ಕೂಡ ಅಲ್ಲಿ D Boss ಅಭಿಮಾನಿಗಳನ್ನು ಕಾಣ್ಬೋದು. ಹೌದು, ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ದರ್ಶನ್ ಅಭಿಮಾನಿಗಳು ಇದ್ದೇ ಇರ್ತಾರೆ. ಈ ರೇಂಜಿನ ಕ್ರೇಜನ್ನು D Boss ಅವರು ಮೇಂಟೈನ್ ಮಾಡಿದ್ದಾರೆ. ಕೇವಲ ಕನ್ನಡ ಸಿನಿಮಾದಲ್ಲಿ ನಟಿಸಿದರೂ ಸಹ ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚೆಗೆ ಬಿಗ್ ಬಾಸ್ ಸೀಸನ್ 11 ಮುಗೀತು ಹಾಗೂ ಹಳ್ಳಿ ಪ್ರತಿಭೆ ಹನುಮಂತ ವಿನ್ನರ್ ಆಗಿದ್ದಾನೆ. ಅವನಿಗೆ ಹಲವಾರು ಜನ ದರ್ಶನ್ ಅಭಿಮಾನಿಗಳು ಓಟ್ ಹಾಕಿದ್ರು. ಇದೇ ಕಾರಣಕ್ಕೆ ಹನುಮಂತ ತನ್ನ ಗೆಲುವನ್ನು D Boss ಅಭಿಮಾನಿಗಳಿಗೆ ಅರ್ಪಿಸಿದ್ದ. ಅದಷ್ಟೇ ಅಲ್ಲ, ಒಂದು ಇಂಟರ್ವ್ಯೂನಲ್ಲಿ ಮಾತನಾಡಿದ ಹನುಮಂತ, ನನ್ನ ಎದೆಯ ಮೇಲೆ D Boss ಅವರ ಟ್ಯಾಟೂ ಹಾಕಿಸಿಕೊಳ್ಳುತ್ತೇನೆ ಅಂತ ಹೇಳಿಕೊಂಡಿದ್ದಾನೆ. ಈ ವಿಷಯ ಕೇಳಿ ಕಿಚ್ಚ ಸುದೀಪ್ ಅವರು ಕೂಡ ಒಂದು ಕ್ಷಣ ಶಾಕ್ ಆಗಿ ಹೋಗಿದ್ದಾರೆ. ಕುರಿಗಾಹಿ ಆಗಿದ್ದ ಹನುಮಂತ ಈ ಮಟ್ಟಕ್ಕೆ ಬೆಳೆಯಲು ದರ್ಶನ್ ಅವರೇ ಕಾರಣ. ಇದೇ ಕಾರಣಕ್ಕೆ ಹನುಮಂತ ಈ ನಿರ್ಧಾರಕ್ಕೆ ಬಂದಿದ್ದಾನೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.